ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯಸಭೆ ಚುನಾವಣೆ, ಬಿಜೆಪಿಗೆ ಶಾಕ್ ನೀಡಿದ ಇಬ್ಬರು ಶಾಸಕರು. ಮತದಾನಕ್ಕೆ ಶಾಸಕ ಶಿವರಾಂ ಹೆಬ್ಬಾರ್ ಗೈರು, ಎಸ್ಟಿ ಸೋಮಶೇಖರ್ ಅಡ್ಡ ಮತದಾನ. ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಮೂವರು, ಬಿಜೆಪಿಯ ಓರ್ವ ಅಭ್ಯರ್ಥಿಗೆ ಜಯ, ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಗೆ ಸೋಲು. ಅಡ್ಡ ಮತದಾನಕ್ಕೆ ಆಕ್ರೋಶ, ಆತ್ಮಸಾಕ್ಷಿಯಿಂದ ಮತ ಹಾಕಿದೆ ಎಂದ ಎಸ್ಟಿ ಸೋಮಶೇಖರ್. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ, ಶಾಸಕನ ನಿವಾಸಕ್ಕೆ ಬಿಗಿ ಬಂದೋಬಸ್ತ್. ಒಗ್ಗಟ್ಟು ಪ್ರದರ್ಶಿಸಲು ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದೆವು, ಸೋಲು ಗೆಲುವು ಮುಖ್ಯವಲ್ಲ, ಕುಪೇಂದ್ರ ರೆಡ್ಡಿ ಸ್ಪರ್ಧೆ ಬಗ್ಗೆ ಎಚ್ಡಿ ಕುಮಾರಸ್ವಾಮಿ ಹೇಳಿಕೆ. ಲೋಕಸಭೆ ಚುನಾವಣೆ, ವಯನಾಡು ಬಿಡ್ತಾರಾ ರಾಹುಲ್ ಗಾಂಧಿ? ತೆಲಂಗಾಣದ ಖಮ್ಮಂ ಅಥವಾ ಭುವನಗಿರಿಯಿಂದ ಸ್ಪರ್ಧೆ ಸಾಧ್ಯತೆ. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರಕ್ಕೆ ಪ್ರಧಾನಿ ಭೇಟಿ, ಮಾನವ ಸಹಿತ ಗಗನಯಾನ ಯೋಜನೆ ಕ್ಯಾಪ್ಸ್ಯೂಲ್ ಮಾಡ್ಯೂಲ್ ವೀಕ್ಷಣೆ, ಗಗನಯಾನಿಗಳನ್ನು ಪರಿಚಯಿಸಿದ ಮೋದಿ. ಆಂಧ್ರಪ್ರದೇಶದಲ್ಲೂ ಗ್ಯಾರಂಟಿ ಮೊರೆ ಹೋದ ಕಾಂಗ್ರೆಸ್, ಬಡ ಕುಟುಂಬದ ಮಹಿಳೆಗೆ ತಿಂಗಳಿಗೆ 5,000 ರೂಪಾಯಿ ಭರವಸೆ, ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿದ ಖರ್ಗೆ. ಏಳನೇ ವೇತನ ಆಯೋಗದ ವರದಿ ಬರುವವರೆಗೂ ಕಾಯುವಂತೆ ಸಿಎಂ ಮನವಿ, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಬಗ್ಗೆ ಚರ್ಚಿಸಿ ಕ್ರಮ, ವೇತನ ಹೆಚ್ಚಳ ನಿರೀಕ್ಷೆಯಲ್ಲಿದ್ದ ನೌಕರರಿಗೆ ನಿರಾಸೆ. ಮುಂಬೈನಲ್ಲಿ ಖ್ಯಾತ ಗಜಲ್ ಮಾಂತ್ರಿಕ ಪಂಕಜ್ ಉಧಾಸ್ ಅಂತ್ಯಕ್ರಿಯೆ, ಪದ್ಮಶ್ರೀ ಪುರಸ್ಕೃತ ಗಾಯಕನಿಗೆ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನ, ಹಲವು ಗಣ್ಯರು ಭಾಗಿ. ಮೊಹಮ್ಮದ್ ಶಮಿಗೆ ಪಾದದ ಶಸ್ತ್ರಚಿಕಿತ್ಸೆ, 6 ತಿಂಗಳು ಕ್ರಿಕೆಟ್ನಿಂದ ದೂರ, ಐಪಿಎಲ್ ಟಿ20 ವಿಶ್ವಕಪ್ನಿಂದಲೂ ಹೊರಗುಳಿಯುವ ಸಾಧ್ಯತೆ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.